ಸುದೀಪ್ ಸರ್ ಇಷ್ಟು ವರ್ಷ ನಡೆಸ್ಕೊಟ್ಟಿದ್ದಾರೆ ಹನ್ನೊಂದು ಸೀಸನ್ವರೆಗೂ, ಮುಂದಿನ ಸೀಸನ್ ನಾನು ಹೋಸ್ಟ್ ಮಾಡೋದಿಲ್ಲ ಅನ್ನೋಂಥ ಒಂದು ಟ್ವೀಟ್ ಅವ್ರು ಹಾಕ್ತಾರೆ. ಎಲ್ಲೋ ಗೊಂದಲ ಇತ್ತು, ರೂಮರ್ಸ್ ಸ್ಪ್ರೆಡ್ ಆಗ್ತಾ ಇತ್ತು ಅಷ್ಟೇ. ಅವರೇ ಸ್ವತಃ ಸ್ಪಷ್ಟನೆ ಕೊಟ್ಟಾದ್ಮೇಲೆ ಎಲ್ರಿಗೂ ಬೇಸರ ಆಯಿತು. ನಿಮಗೇನು ಅನ್ನಿಸ್ತು?
ಇನ್ಫ್ಯಾಕ್ಟ್ ನನಗೆ ಓಕೆ ಅದು ಮುಂಚೆನೇ ಕೊಟ್ಟಿದ್ದರು ಸ್ಟೇಟ್ಮೆಂಟು. ನಾನು I was expecting, ಅಂದರೆ ಬಿಗ್ ಬಾಸ್ ಅನ್ನೋದೇ ಸುದೀಪ್ ಸರ್ ಅಂತಲೇ ಬರೋದು. ನಮ್ಗೆ ಬಿಗ್ ಬಾಸ್ ಓಕೆ ಯಾರೂ ನೋಡಿಲ್ಲ, ಯಾರು ಬರೀ ನಮ್ಗೆ ಆ ಧ್ವನಿ ಕೇಳುತ್ತೆ, ಆ ವ್ಯಕ್ತಿ ಯಾರು ಅಂತ ಗೊತ್ತಿಲ್ಲ. ಕೆಲವು ಕಡೆ ಸೋಷಿಯಲ್ ಮೀಡಿಯಲ್ಲಿ ಫೋಟೋ ಹಾಕಿದ್ದಾರೆ, ಓಕೆ ಯಾರೋ ವಾಯ್ಸ್ ಕೊಡ್ತಿದ್ದಾರೆ ಅಂತ. Otherwise everybody knows Bigg Boss is a Sudeep sir ಅಂತ. ಸುದೀಪ್ ಸರ್ ಇಲ್ದಿರೋದು how it will be Bigg Boss? So without him you can't even imagine. ಆಮೇಲೆ ಆ ಒಂದು ವೇದಿಕೆಗೆ, ಆ ಒಂದು ಕಾರ್ಯಕ್ರಮಕ್ಕೆ ಒಂದು ಶೋಭೆ ಮತ್ತು ಒಂದು ಆ ಒಂದು ವೆಯ್ಟೇಜು, ಗೌರವ ಅವ್ರಕಿನ್ ಅವರಿಂದ ಮಾತ್ರ ಕೊಡೋಕ್ಕೆ ಸಾಧ್ಯ. ಸಿ ಎಷ್ಟೊಂದು ಜನ ಆ್ಯಂಕರ್ಸು ಆ್ಯಂಕ್ರಿಂಗ್ ಮಾಡ್ತಾರೆ ಶೋಗಳನ್ನ, ಓಕೆನಾ, ಟಾಕ್ ಬ್ಯಾಕ್ ಇರುತ್ತೆ, ಶೋಗಳು ನಡ್ಸ್ಕೊಡ್ತಾರೆ, ರೀಟೇಕ್ ಆಗುತ್ತೆ, it's okay. But ಇದು ನಿಮಗೆ ಅಲ್ಲಿ ಒಂದಷ್ಟು ಜನ ಡಿಫ್ರೆಂಟ್ ಕ್ಯಾಟಗರಿ ಪರ್ಸನ್ಸ್ ಇರ್ತಾರೆ. ಅವ್ರನ್ನ ಪ್ರತಿ ವಾರದ್ದು ಏನೋ ಒಂದು ಸ್ವಲ್ಪ ಗ್ಲಿಮ್ಸ್ ನೋಡಿರ್ತಾರೆ, ಕೊಟ್ಟಿರ್ತಾರೆ ಟೀಮ್ ಅವರು ಒಂದು brief explanation Sudeep sir. But on face ಅವ್ರಿಗೆ ಹರ್ಟ್ ಆಗದೆ ಇರೋಂಗೆ, ಅವ್ರಿಗೆ ಇಲ್ಲಿನ ಹೊರಗಿನ ಪ್ರಪಂಚದ್ದು ಸ್ವಲ್ಪ ತಿಳಿಸ್ಕೊಡಂಗೆ ಏನು ನಡೀತಿದೆ, ಪ್ಲಸ್ ಅವ್ರನ್ನೂ ತಿದ್ದಿ ಆ ಬ್ಯಾಲೆನ್ಸ್ ಮಾಡಿ ಮಾಡೋದಿದೆಯಲ್ಲ, it is not a easy job. ಹೆಂಗಂತಂದರೆ ಸಿಕ್ಕಾಪಟ್ಟೆ ಪ್ರಿಪ್ರೇಷನ್ ಬೇಕು. ಆಮೇಲೆ ಆನ್ ಸ್ಪಾಟ್ ಅಲ್ಲೇ ಮ ಹೇಳಬೇಕು ಅಂತಂದರೆ ಈಗ ಏನೋ ಒಂದು ಸಡನ್ನಾಗಿ ಅವ್ರು ಯಾರೋ ರಿಯಾಕ್ಟ್ ಮಾಡ್ತಾರೆ, ಏನೋ ಒಂದು ಅವ್ರಿಗೆ ವಿಚಾರ ತಲುಪಿಸ್ಬೇಕಿರತ್ತೆ, ಅವಾಗ ಯಾರೂ ಹೇಳ್ಕೊಡಲ್ಲ, ಇದನ್ನು ಹೇಳಿ ಇಲ್ಲ ಇದನ್ನು ಮಾಡಿ, ಯಾವ ಸ್ಕ್ರಿಪ್ಟ್ ಇರಲ್ಲ. But he should convey that he is the only mastermind ಅಂತ ಹೇಳ್ಬೋದು. So he is a rock star in that. So without Sudeep sir I think Bigg ಬಾಸ್ನ imagination ಕೂಡ ಮಾಡ್ಕೊಳ್ಳೋದಕ್ಕೆ ಆಗಲ್ಲ. ಬೇರೆ ಬೇರೆ ಲ್ಯಾಂಗ್ವೇಜ್ಗಳಲ್ಲಿ ಆ್ಯಕ್ಚುಲಿ ಆಲ್ರೆಡಿ ಚೇಂಜ್ ಆಗಿದ್ದಾರೆ, ಓಕೆ. ಬಟ್ ಇನ್ಫ್ಯಾಕ್ಟ್ ನಮ್ಮ ಈ ಬಾಲಿವುಡ್ ವೇದಿಕೆಯಲ್ಲೂ ಕೂಡ ಒಪ್ಕೊಂಡಿದ್ದಾರೆ, who is the good host the entire ಇಂಡಿಯಾದಲ್ಲಿ ಬಿಗ್ ಬಾಸ್ಗೆ ಅಂದರೆ is Sudeep sir. So ಅವರೇ ಇಲ್ಲ ಅಂತಂದರೆ how it will be? I think ಈ ಒಂದು ಯಾವುದು ಲೆವೆನ್ ಸೀಸನ್ವರೆಗೂ ಇರೋಂಥ ಪ್ರತಿಯೊಬ್ಬರು ಲಕ್ಕಿಯೆಸ್ಟ್ ಪೀಪಲ್ ಅಂತಲೇ ಹೇಳ್ಬೋದು. If in case Sudeep sir ನಿಜವಾಗ್ಲೂ ಮಾಡ್ತಲ್ಲ ನೆಕ್ಸ್ಟಿಂದ ಅಂತಂದರೆ, ಮಾಡ್ತಾರೆ ಅಂದರೆ ಸೂಪರ್. ಈ ನೆಕ್ಸ್ಟ್ ಬರೋ ಕಂಟೆಸ್ಟೆಂಟ್ಸು ಕೂಡ ಲಕ್ಕಿಗಳು. ಬಟ್ ಅವ್ರು ಮಾಡ್ತಾ ಮಾಡೋದೇ ಇಲ್ಲ ಅನ್ನೋದು ಸತ್ಯ ಆದರೆ ನಿಜವಾಗ್ಲೂ ನಾವೆಲ್ಲ ನಿಜ ಲಕ್.